ಎಲ್ಲರಿಗೂ ನಮಸ್ಕಾರ, welcome back to my channel. ಬನ್ನಿ, ಇವತ್ತಿನ ವಿಡಿಯೋದಾಗ ಏನು ತೋರಿಸ್ತೇನಂತ ತೋರಿಸ್ತೇನೋ ನೋಡಿ. ನಾನು ಅಕ್ಕಿ ಹಪ್ಪಳ ಮಾಡೋದ ನಿಮ್ಗೆ ತೋರಿಸ್ತೇನೆ. ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದವು ನೋಡ್ರಿ. ಇದಕ್ಕೆ ನಾನು 4 ಕೆಜಿ ಅಕ್ಕಿ, ಆಮೇಲೆ 1 ಗ್ಲಾಸ ಸಾಬುದಾನಿ ಹಾಕಿ ಈ ಥರ ಹಿಟ್ಟನ್ನು ಮಾಡ್ಕೊಂಡು ಬಂದೀನಿ ರೀ. ಮೊದಲಿಗೆ ನಾವು ಈ ಹಿಟ್ಟ ಗಿರಣಿಗೆ ಹೋಗಿ ಹಾಕ್ಸ್ಕೊಂಡು ಬಂದೀನಿ. ನೋಡ್ರಿ, ಇಲ್ಲಿ ಅಳತೆ ರೀತಿ ನಿಮ್ಗೆ ತೋರ್ಸಾಕತ್ತೀನಿ. 4 ಕೆಜಿ ಅಕ್ಕಿ, 1 ಗ್ಲಾಸ ಸಾಬುದಾನಿ. ನೋಡ್ರಿ, ಈ ರೀತಿ ನಾನು ಅಗದಿ ಪುಡಿ ಪುಡಿ ಆಗ್ತಿರ್ಬೇಕು, ಹಿಟ್ಟದ ನುಣ್ಣಗೆ ಆಗಿರ್ಬೇಕು. ಆಮೇಲೆ ಇಲ್ಲಿ ನಾನು ಯಾವ ರೀತಿ ನಿಮಗೆ ಹಿಟ್ಟನ್ನು ಅಡೋದು ಅದನ್ನು ತೋರಿಸ್ಕೊಡ್ತೀನಿ ಬರ್ರಿ. ನಾನು ಒಲೆ ಮೇಲೆ ಮಾಡಾಕತ್ತೀನಿ ರೀ. ಅಂದ್ರೆ ನಾವು ಸೌದೆ ಒಲೆ ಮೇಲೆ ಶಾಂಡ್ಗಿ ಮತ್ತು ಹಪ್ಪಳದಲ್ಲಿ ಇದ್ರ ಮೇಲೆ ಮಾಡ್ತೀವಿ. ನಾನು ಇಲ್ಲಿ ಹಪ್ಪಳ ಖಾರ, ಆಮೇಲೆ ಜೀರಿಗೆ, ಉಪ್ಪು ಅಷ್ಟೇ ತೊಗೊಂಡಿನಿ, ಮತ್ತೇನು ತೊಗೊಂಡಿಲ್ಲ ರೀ ನಾನು. ಮೊದಲಿಗೆ ನಾನು ಇಲ್ಲಿ ನೀರನ್ನು ಕಳ ಕಳ ಕುದಿಲಕತ್ತಾವ. ಕುದ್ದ ಬಳಿಕ ಅದಕ್ಕೆ ನಾನು 1-2 ಚಮಚೆ ಜೀರಿಗೆ ಹಾಕೀನಿ ರೀ. ಭಾಳ ಏನು ಹಾಕಿಲ್ಲ, ಯಾಕಂದ್ರೆ ಕಲರ ಸ್ವಲ್ಪ ಎಲ್ಲೋ ಬರ್ತೈತಿ ಅದಕ್ಕೆ. ಮತ್ತು ನಾನಿಲ್ಲಿ ಹಪ್ಪಳ ಖಾರ ಹಾಕಿ, ಆಮೇಲೆ ಉಪ್ಪನ್ನು ಹಾಕಿ ಇದನ್ನು ಒಂದು ಸ್ವಲ್ಪ ಹುಟ್ಟಿನಿಂದ ತಿರುವಾಡ್ಲಾಕತ್ತೀನಿ ರೀ. ಆಮೇಲೆ ಇದು ಪೂರ್ತಿ ರುಟು ರುಟು ಅಂತ ಕುದೀತಿರಬೇಕು, ಅಂದ್ರೆ ಕಳ ಕಳ. ನೋಡಿ, ಇಲ್ಲಿ ಯಾವ ರೀತಿ ಕುದೀತಾ ಇದೆ. ಇಲ್ಲಿ ನಾವು ಒಬ್ಬರು ಚಮಚೆಯಿಂದ ಹಾಕ್ತಿದ್ದೀವಿ, ಇನ್ನೊಬ್ಬರು ಇದನ್ನು ಕೈಯಿಂದ ನಾನು ಹಿಟ್ಟನ್ನು ಕಲಸ್ಲಾಕತ್ತೀವಿ ಹುಟ್ಟಿನಿಂದ. ಇದು ನೋಡಿ, ಕೈ ಹಿಂಗೆ ಬಿಡದೆ ನೀವು ಇದನ್ನು ಹಿಂಗೆ ಕರಗಿಸ್ ತಿರುವಾಡ್ರಿ, ಯಾಕಂದ್ರೆ ಹಿಟ್ಟು ಗಂಟಾಗೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಹಿಟ್ಟು ನಾನು ಈ ರೀತಿ ನಾನು ಇದನ್ನು ಉಳ್ಳಿ ಆಗ್ತಿರ್ಬೇಕ್ರಿ. ಒಂದು ಹಿಂಗೆ ರೌಂಡ್ ಮಾಡಿ ನೋಡಿದ್ರೆ ಕೈಗೆ ಹಿಟ್ಟು ಅಂಟಬಾರ್ದು. ಆ ರೀತಿ ಇದನ್ನು ಹಿಟ್ಟನ್ನು ನುಣ್ಣಗಂಗಿ ಕುದಿಸಿ ತಕ್ಕೋಬೇಕ್ರಿ. ಮತ್ತು ನಾನು ಇಲ್ಲಿ ಹಪ್ಪಳ ಮಿಷನ್ ಐತಿ, ಅದಕ್ಕೆ ಒಂದು ಸ್ವಲ್ಪ ಹಪ್ಪಳ ಮಿಷನ್ಗೆ ಪ್ಲಾಸ್ಟಿಕ್ ಕಾಗದವನ್ನು ಈ ಥರ ನಾನು ಕಟ್ಕೊಂಡಿದ್ದೀನಿ ರೀ. ಯಾಕಂದ್ರೆ ತೆಗ್ಯಾಕ ಈಜಿ ಆಗ್ತೈತಿ. ಬರೀ ಹಂಗೆ ಮಾಡೋದ್ರಿಂದ ಎಲ್ಲವನ್ನು ಅದಕ್ಕೆ ಅಂಟತಾವ್ರಿ. ಅದಕ್ಕೆ ಮತ್ತು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ನೀವು ಹಪ್ಪಳವನ್ನು ಒತ್ತಿ ಬಿಸಿಲಲ್ಲಿ ಒಣಗಿಸ್ರಿ. ಆಮೇಲೆ ನೋಡಿರಿ, ಎಷ್ಟೊಂದು ಆಗಿದಾವೆ ನೋಡಿರಿ. ಅಷ್ಟು ಹಿಟ್ಟೊಳಗೆ ಎಷ್ಟು ಚಂದಾಗಿ ಬಂದಾವ ನೋಡ್ರಿ ಇವ. ನಾನು ನಿಮ್ಗೆ ಕರು ತೋರ್ಸಕತ್ತೀನಿ ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ಹಪ್ಪಳ ಬಂದಾವ್ರಿ. ಮತ್ತು ಇದು ನಾನು ವರ್ಷಕ್ಕೊಮ್ಮೆ ಮಾಡಿ ಇಡೋ ಅಕ್ಕಿ ಹಿಟ್ಟಿನ ಹಪ್ಪಳ ತುಂಬಾ ಚಲೋ ಬಂದಾವ್ರಿ. ಮತ್ತು ನಾವು ವರ್ಷಗೊಮ್ಮೆ ಹಿಂಗೆ ನಾವು ಹಪ್ಪಳ ಮಾಡಿ ಇಟ್ಕೋತೀವಿ ನೋಡಿರಿ. ನಾನು ಆಲ್ರೆಡಿ ಸಾಬುದಾನಿ ಶಾಂಡ್ಗಿ ತೋರ್ಸೇನಿ ರೀ ನಿಮ್ಗೆ. ಪ್ಲೀಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಅದನ್ನು ನೋಡಿರಿ. ಆಮೇಲೆ ನಾನು ಅಕ್ಕಿ ಹಿಟ್ಟಿನ ಹಪ್ಪಳವನ್ನು ಮತ್ತೊಂದು ರೀತಿಯೂ ತೋರ್ಸೇನಿ ರೀ. ಅಂದ್ರೆ ನಾನು ಅಳ್ಳಕ್ಕ ಮಾಡಿ ಕುದಿಸಿ ಹಾಕೋದು, ಅಂದ್ರೆ ಬ್ಯಾಂಗಡಿ ಕವರ್ ಮೇಲೆ ಹಾಕುವಂಥ ಹಪ್ಪಳ ಭೀ ಮಾಡಿ ತೋರ್ಸೇನಿ ರೀ. ಅದನ್ನು ಒಮ್ಮೆ ನೋಡಿರಿ ಪ್ಲೀಸ್. ನನ್ನ ಚಾನಲ್ಗೂ ಸಪೋರ್ಟ್ ಮಾಡ್ತೀರಾ ತಿಳ್ಕೊತ ಇಲ್ಲಿಗೆ ನನ್ನ ವಿಡಿಯೋನ ಮುಗ್ಸಾಕತ್ತೀನಿ ರೀ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತು ಹೀಗೆ ಹೊಸ ಹೊಸದು ಸಂಡ್ಗಿಗಳನ್ನು ನಾನು ನಿಮ್ಗೆ ತೋರ್ಸ್ಲಕ್ಕ ಟ್ರೈ ಮಾಡ್ತೀನಿ. ಪ್ಲೀಸ್ ನೋಡಿ ಒಮ್ಮೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ತುಂಬಾ ತುಂಬಾ ಚಲೋ ಆಗಿ ಬಂದವ್ರಿ ನೋಡಿರಿ ನನ್ನ ಹಪ್ಪಳ. ಹಿಂಗೆ 4 ಕೆಜಿ ಒಂದು ಲೋಟ ಸಾಬುದಾನಿ ಹಾಕಿ ಮಾಡಿರುವ ಸೇವನ್ನು ಅದನ್ನು ತೋರಿಸ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you.